Hey hello guys, what's up ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಇವತ್ತು ಒಂದು ಹೊಸ ವಿಡಿಯೋ ಜೊತೆ ನಿಮ್ಮ ಮುಂದೆ ಇದ್ದೀನಿ. ಅದು ಏನಂದರೆ, ಯೂಟ್ಯೂಬ್ ಅವರು ಒಂದು ಹೊಸದಾಗಿ ಅಪ್ಡೇಟನ್ನು ಬಿಟ್ಟಿದ್ದಾರೆ. ಅದು ಏನು ಅಂತ ಹೇಳ್ತೀನಿ. ಅದಕ್ಕೂ ಮುಂಚೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಮಾತ್ರ ಮಾಡಿ. ಒಳ್ಳೆ ಕಂಟೆಂಟನ್ನು ಕೊಡ್ತೀನಿ. Okay, let's go. ಏನಿಲ್ಲ ಗೈಸ್, ಸಿಂಪಲ್. ನಿಮ್ಮ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಯೂಟ್ಯೂಬ್ ಸ್ಟುಡಿಯೋಗೆ ಹೋಗಿ ಒಂದು ಸೆಕೆಂಡ್, ಓಪನ್ ಆಗ್ತಾಯಿದೆ. ಇಲ್ಲಿ ಕೆಳಗಡೆ ನೋಟಿಫಿಕೇಶನ್ ಬಂದಿರುತ್ತೆ. ಯಾರ್ಯಾರ್ದು ಯೂಟ್ಯೂಬ್ ಇರುತ್ತೋ ಆಲ್ಮೋಸ್ಟ್ ಅವ್ರಿಗೆಲ್ಲ ಬಂದಿರುತ್ತೆ. ಇಲ್ಲಿ ಕೆಳಗಡೆ ಮೇಲ್ಗಡೆ ಬೆಲ್ ಐಕನ್ ಕಾಣಿಸ್ತಿದಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದಾಗ ಇಲ್ಲಿ ನೋಟಿಫಿಕೇಶನ್ ಬಂದಿರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಅದು ನಿಮ್ಮನ್ನು ಕ್ರೋಮ್ ಕ್ರೋಮ್ನ ಡೆಸ್ಕ್ಟಾಪಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಲ್ಲಾದರೆ ಕ್ರೋಮ್ ಡೆಸ್ಕ್ಟಾಪಲ್ಲಿ ಈಸಿಯಾಗಿ ಸೆಟ್ಟಿಂಗ್ಸನ್ನು ಆನ್ ಮಾಡ್ಬೋದು. ಸಿಂಪಲ್. ಅಲ್ಲಿ ಯೂಟ್ಯೂಬನ್ನು ಓಪನ್ ಮಾಡಿ ಕೆಳಗಡೆ ಸೆಟ್ಟಿಂಗ್ಸ್ ಅಂತ ಇರುತ್ತೆ, ಅದನ್ನು ಕ್ಲಿಕ್ ಮಾಡಿದ್ರೆ ಸೈಡಲ್ಲಿ ಬರುತ್ತೆ. ಅಲ್ಲಿ ಹೊಸ್ದಾಗೊಂದು ಸೆಟ್ಟಿಂಗ್ಸ್ ಬಂದಿರುತ್ತೆ ಇದು, ಅದನ್ನು ಆನ್ ಮಾಡ್ಕೊಳ್ಳಿ, ಅಪ್ಡೇಟ್ ಆಗುತ್ತೆ ಅಷ್ಟೇ, ಸಿಂಪಲ್. ಆನ್ ಮಾಡಿದಾಗ ಅದು ಏನಂದರೆ, ನಿಮ್ಮ ಪರ್ಸ್ನಲ್ ಡಾಟಾನ ತೊಗೊಳುತ್ತೆ ಯೂಟ್ಯೂಬವರು. ಯೂಟ್ಯೂಬವರು ನಿಮ್ಮ ಪರ್ಸ್ನಲ್ ಡಾಟಾನ ತೊಗೊಂಡು ನಿಮ್ದು ಏನೇ ಆ್ಯಕ್ಟಿವಿಟೀಸ್ ನಡೆಯುತ್ತಲ್ಲ ಅದನ್ನೆಲ್ಲ ಅವರು ಅವ್ರಿಗೆ ನೀವು ಶೇರ್ ಮಾಡಬೇಕಾಗತ್ತೆ. ಆವಾಗ ಅವರು ನಿಮಗೆ ನೀವು ಯಾವ ಥರ ವೀಡಿಯೋಸನ್ನು ಮಾಡ್ತಿದ್ದೀರಾ, ಯಾವ ರಿಲೇಟೆಡ್ ವೀಡಿಯೋಸ್ಗಳನ್ನು ಮಾಡ್ತಿದ್ದೀರಾ ಅಂತ ನೋಡಿ ಅದಕ್ಕೆ ನಿಮಗೆ ಆ್ಯಡ್ಸನ್ನು ಕೊಡ್ತಾರೆ. ಇಷ್ಟು. ಅದರಿಂದ ನೀವು ಅರ್ನಿಂಗ್ಸನ್ನು ಮಾಡ್ಬೋದು. ಕಂಟೆಂಟ್ ಯೂಸ್ಫುಲ್ ಆಗಿದ್ದರೆ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you guys, peace.